ಈಗ ಎಲ್ಲರೂ ಭಾಳ ಚಿಂತೆ ಮಾಡಾಕತ್ತಾರೆ ಲೋಕಸಭಾ ಎಲೆಕ್ಷನ್ ಸಲುವಾಗಿ. ಈಗ ನನಗೆ 6 ಕ್ಷೇತ್ರದ ಮಾಹಿತಿ ಕೊಡಾಕತ್ತ, ನಿಮಗೆ 6 ಕ್ಷೇತ್ರದಾಗ ಯಾರು ಆರಿಸಿ ಬರ್ತಾರೆ, ಯಾರು ಸೋಲ್ತಾರೆ, ಯಾರು ಗೆಲ್ತಾರೆ, ಯಾರ್ಯಾರು ಪ್ರಯತ್ನ ಪಡಾಕತ್ತಾರ ಅದನ್ನು ಹೇಳ್ಬೇಕ್ರಲ್ಲ. ಈಗ ಮೊಟ್ಟ ಮೊದಲು ಬರ್ತೇನೆ ಬೆಂಗಳೂರು ರಾಜಧಾನಿ ಬಿಟ್ಟು ಬೆಳಗಾವಿನ ಎರಡನೇದಿರಲ್ಲ, ಅಲ್ಲಿ 27 ಆದರೆ ಇಲ್ಲಿ 18 ಕ್ಷೇತ್ರ ಶಾಸಕರ. ಇನ್ನು ಬೆಳಗಾವಿ ಲೋಕಸಭಾದಾಗ ಬೆಳಗಾವಿ ಜಿಲ್ಲಾದಾಗ ಎರಡದಾವ, ಒಂದು ಬೆಳಗಾವಿ ಒಂದು ಚಿಕ್ಕೋಡಿ. ಇನ್ನು ಇಲ್ಲಿ ಯಾರ ನೆತ್ರ ಆರಿಸಿ ಬರ್ತಾರೋ, ಭಾರತೀಯ ಜನತಾ ಪಕ್ಷಕ್ಕೆ ಪ್ರಬಲ ಸ್ಪರ್ಧೆ ಕೊಡುವಂಥ ವ್ಯಕ್ತಿ ಯಾರು? ಇದ್ರಾಗ ಮತ್ತೂ ಒಂದು ಏನು ಕೇಳಾಕತೈತ್ರಿ, ಸಿದ್ದರಾಮಯ್ಯ ಅವ್ರ ಮೇಲೆ ಏನೋ ಒಬ್ಬರ ಬಹಳ ಪ್ರಭಾವ ಒತ್ತಡ ಸಹಿತ ಹಾಕಾಕತ್ತಾರ. ಇದು ಬೆಳಗಾವಿ ಕುರುಬರಿಗೆ ಕೊಡ್ರಿ, ಹಾಲಮತ ಸಮಾಜದವ್ರಿಗೆ ಬೆಳಗಾವಿಗೆ ಒಂದು ಸ್ಥಾನ, ಮೈಸೂರಿಗೆ ಒಂದು ಸ್ಥಾನ ಕೊಡ್ರಿ ಅಂಥೇಳಿ ಕೇಳಿ ಬರಾಕತೈತಿ. ಆದ್ರೆ ಸಿದ್ದರಾಮಯ್ಯ ಏನು ನಿರ್ಣಯ ತಗೋತಾರ ಅದನ್ನು ನೋಡ್ಬೇಕ್ರಲ್ಲ. ಇನ್ನು ಹಾಲಮತದ ಅಭ್ಯರ್ಥಿ ಯಾರಾಗ್ತಾರ್ರಿ ಇಲ್ಲಿ? ಹಾಲಮತದ ಅಭ್ಯರ್ಥಿ ನವ ಯುವಕ ಲಕ್ಕಣ್ಣ ಸಂಸುದ್ದಿ ಮಾತ್ರ ಬಹಳ ಪ್ರಯತ್ನ ಮಾಡಾಕತ್ತಾರ. ಈ ಪ್ರಯತ್ನದಿಂದ ಲಕ್ಕಣ್ಣ ಸಂಸುದ್ದಿನೂ ಸಹಿತ ಸಾಮಾಜಿಕ ಚಟುವಟಿಕೆ ಬಂದವ್ರ, ಅನೇಕ ಸಿದ್ದರಾಮಯ್ಯವ್ರ ಜೊತೆ ಅನ್ಯೋನ್ಯ ಸಂಬಂಧ ಇಟ್ಕೊಂಡವ್ರು, ಹಾಪ್ಕಾಮ್ಸ್ ನಿರ್ದೇಶಕ ಅದಾರ, ಕಿತ್ತೂರು ನಾಡಿನಲ್ಲಿ ಇರುವಂಥ ಪ್ರಾಧಿಕಾರದ ನಿರ್ದೇಶಕ ಅದಾರ. ಹಾಲಮತ ಸಮಾಜದವ್ರಿಗೆ ಇದನ್ನೊಂದು ಕೊಡ್ರಿ, ಮೈಸೂರಿಗೊಂದು ಕೊಡ್ರಿ, 2 ಹಾಲು ಮತ ಸಮಾಜದವ್ರಿಗೆ ಕುರುಬರಿಗೆ 2 ಲೋಕಸಭಾ ಸ್ಥಾನ ಈ ಸಾರಿ ಕೊಡ್ಬೇಕಂತ ಹೇಳ್ತಾರೆ. ಮುಸಲ್ಮಾನರು ಸಹಿತ ಕರ್ನಾಟಕದಾಗ 3 ಸ್ಥಾನ ಕೊಡ್ರಿ ಅಂತೇಳಿ ಅವರು ಬೆನ್ನತ್ಯಾರ. ಆದ್ರೆ ಈಗ ಸಿದ್ದರಾಮಯ್ಯ ಏನು ನಿರ್ಣಯ ತಗೋತಾರ ಅದ್ರ ಮೇಲ್ರಲ್ಲ. ಇನ್ನು ಬೆಳಗಾವಿ ಲೋಕಸಭಾಗೆ ಬರ್ತಾನೆ ನೋಡ್ರಿ ಹೆಂಗೆ. ಸತೀಶ್ ಜಾರಕಿಹೊಳಿ ಅವರು ಇಲ್ಲಿ ಸ್ಪರ್ಧೆ ಮಾಡಿದರು, ಅದು ಗೆಲುವೇ ಸತೀಶ್ ಜಾರಕಿಹೊಳಿದು. ಆದರೆ ಕಾರಣಾಂತರಗಳಿಂದ ಅದನ್ನು ಬಿಟ್ಟು ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು, ಬಿಟ್ಟುಕೊಟ್ರು. ಎಷ್ಟು ಸಮೀಪ ತಂದಿರಿ, 2-2 3-3 ಲಕ್ಷ ಇದ್ದದ್ದ 3,000ಕ್ಕೆ ತಂದಿಟ್ರು ಅವ್ರು. ಈಗ ಪ್ರಿಯಾಂಕಾ ಜಾರಕಿಹೊಳಿ ಏನಾದರೂ ಕಣಕ್ಕಿಳಿದ್ರೆ ಗೆಲುವು ಖಚಿತ. ಅದರ ಬೆನ್ನ ಬೆನ್ನ ಮತ್ತೆ ಮೃಣಾಲ್ ಹೆಬ್ಬಾಳ್ಕರ್ ಎಲ್ಲಾರ ನಿತ್ತಂದ್ರೆ ಆ ಹುಡುಗು ಚುರುಕ್, ಅದು ಗೆಲುವು ಖಚಿತ. ಇನ್ನು ಬರ್ತಾನೆ ನೋಡ್ರಿ ಚಿಕ್ಕೋಡಿಗೆ. ಇನ್ನು ಸಿದ್ದರಾಮಯ್ಯ ಹಾಲು ಮತ್ತು ಸಮಾಜದವ್ರು ಕೊಡ್ತಾರೋ ಏನು ಪ್ರಿಯಾಂಕಾ ಜಾರಕಿಹೊಳಿಗೆ ಸತೀಶ್ ಜಾರಕಿಹೊಳಿ ನೇತೃತ್ವದಾಗ ನೀನ ಮಾಡಪ್ಪ ಅಂತಾರೋ, ಏನ ಅಕ್ಕ ನೀ ಮಾಡಮ್ಮ, ನಿನ್ನ ಮಗನಲ್ಲಿ ಆರಿಸ್ತಾರೋ ಜವಾಬ್ದಾರಿ ನಿನಗಂತಾರೋ, ಇನ್ನು ಅಕ್ಕ ಏನು ನಿರ್ಣಯ ತಗೋತಾಳ ಅದನ್ನು ನೋಡ್ಬೇಕಿರಲ್ಲ. ಯಾಕಂದ್ರೆ ಈಗ ಮಂತ್ರಿ ಅದಾಳೆ, ಸತೀಶ್ ಜಾರಕಿಹೊಳಿನೂ ಮಂತ್ರಿ, ಇಬ್ಬರು ಮಂತ್ರಿ. ಇನ್ನು ಕಪಿ ಮುಷ್ಟಿಯಾಗಿರ್ತೈತಿ ಅವ್ರ ಕ್ಷೇತ್ರಗಳ, ತಾಕತ್ತಿರ್ತೈತಿ, ಶಾಸಕರು ಅಲ್ಲಿ ಭಾಳ ಅದಾರ. ಗೆಲುವು ಮಾತ್ರ ಇವರಿಬ್ಬರು ಏನು ನಿರ್ಣಯ ತಗೋತಾರ ಅದ್ರ ಮೇಲೆ ಐತಿ. ಆದ್ರೆ ಮೂರನೇ ವ್ಯಕ್ತಿ ಸಿದ್ದರಾಮಯ್ಯ ಯಾವ ನಿರ್ಣಯ ತಗೋತಾರ, ಅಲ್ಲಿ ಹಾಲು ಮತ ಕೊಡ್ಬೇಕಂದ್ರೆ ಮತ್ತು ಆಟೋಮೆಟಿಕ್ ಮತ್ತು ಹಾಲು ಮತ ಸಮಾಜದ ಲಕ್ಕಣ್ಣ ಸಂಸದಿಗೆ ಆರಿಸಿ ತರ್ಬೇಕಾಕೈತಿ ರೀ. ಇದು ನಡೆದೈತಿ. ಇದು ಸದ್ದಿಲ್ಲದ ಪ್ರಚಾರ ಇಲ್ಲದ ಗುಪ್ತ ವರದಿ ನಿಮಗೆ ಹೇಳಕತ್ತಾನ ರಾಜಧಾನಿ ವರದಿ. ಇನ್ನು ಬರ್ತಾನೆ ನೋಡ್ರಿ ಧಾರವಾಡಕ್ಕೆ. ಧಾರವಾಡಕ್ಕೆ ಮಾತ್ರ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಈಗಾಗಲೇ ಸೋಲ ಅನುಭವಿಸ್ದಂಗೆ ಕಾಣ್ಸಾಕತೈತಿ. ಬೇರೆ ಕ್ಷೇತ್ರ ನೋಡಾಕತ್ತಾರ, ಕಾರವಾರ ಗಿರವಾರ ಹೋಗ್ಬೇಕೇನಂತೆ. ಇದು ಒಂದು ಗುಪ್ತ ವರದಿ. ಇವ್ರಿಗೆ ಯಾರು ನಿದ್ದಿಗೆಡ್ಸ್ಯಾರ್ರಿ? ಆ ರಜತ್ ಉಳ್ಳಾಗಡ್ಡಿ ಮಠ ಹುಡುಗ ಯುವಕ ನೋಡ್ರಿ, ಅವನು ಬೆನ್ನೈತಾನ. MLA ಆಗೋ ಸಲುವಾಗಿ ಜಗದೀಶ್ ಶೆಟ್ಟರ್ ಕ್ಷೇತ್ರದಾಗ ಸೆಂಟ್ರಲ್ದಾಗ ಎಲ್ಲ ಪ್ರಯತ್ನ ಮಾಡಿದ್ದ, ಎಲ್ಲ ಸಾಮಾಜಿಕ ಚಟುವಟಿಕೆ ಮುಖಾಂತರ ಎಲ್ಲ ನಿರ್ಣಯಗಳು ತಗೊಂಡಿದ್ದ, ಎಲ್ಲ ತಯಾರಿ ಮಾಡಿದ್ದ. ಆಕಸ್ಮಿಕ ರಾಜಕೀಯ ಬದಲಾವಣೆಗೋಸ್ಕರ ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ ಬರಬೇಕಾಯಿತು, ಆ ಕ್ಷೇತ್ರ ಬಿಟ್ಟು ಕೊಡಬೇಕಾಯಿತು. ಅಲ್ಲಿ ಸೋಲು ಅನುಭವಿಸಿದರು. ಆದರೂ MLC ಆದರೂ ರಜತ್ ಇರ್ತಿದ್ದಂದ್ರೆ ಅಲ್ಲಿ MLA ಹಾಕಿದ್ದ. ಆ ಟೈಪ್ ಇತ್ತು ಅಲ್ಲಿ ಟ್ರೆಂಡ್. ಈಗ ರಜತ್ ಮಂತ್ರಿ, ಕೇಂದ್ರ ಮಂತ್ರಿ ಪ್ರಹ್ಲಾದ್ ಜೋಶಿ ಸಾಹೇಬ್ರನ್ನ ಸೋಲ್ಸೋ ಸಲುವಾಗಿ ರಣತಂತ್ರ ಹೆಣದ ಈಗಾಗಲೇ ತಯಾರಿ ಮಾಡಾಕತ್ತಾನ. ಸದ್ದಿಲ್ಲ, ಪ್ರಚಾರ ಇಲ್ಲ, ಗುಪ್ತೈತಿ ತಿಳ್ಕೊರಿ. ಇನ್ನು ಚಿಕ್ಕೋಡಿದು ಎಲ್ಲೋ ಈಗ ಲಕ್ಷ್ಮಣ ಸವದಿ, ರಾಜು ಕಾಗೆ ಇವರೊಂದು ಏನು ಹೆಣೆ ಹಾಕತ್ತಾರ ಬಲಿ. ರಮೇಶ್ ಕತ್ತಿನ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿಸ್ಕೊಳ್ಳು, ಆ ಟಿಕೆಟ್ ಅಲ್ಲಿ ಕೊಡೂನು, ರಮೇಶ್ ಕತ್ತಿನ ಆರಿಸಿ ತರುಣು ಅಂಥೇಳಿ ಇದು ಒಂದು ರಣತಂತ್ರ ಹೆಣೆ ಹಾಕತ್ತಾರ. ಯಾಕಂದರೆ DCC bank ಅಧ್ಯಕ್ಷ, ಒಂದು ಸಂಘ ಸಂಸ್ಥೆಗಳದಾವ, ಇದಕ್ಕೆ ಮತ್ತು ಜಾರಕಿಹೊಳಿ ಸಹೋದರರು ಇದಕ್ಕೆ ಮತ್ತು ಹಾಕ್ಬೇಕ್ರಿ ಗೊಬ್ಬರ. ಆ ಪೊಟ್ಯಾಷಿಯಮ ಫ್ಯಾಕ್ಟಂಪಾಸ್ ಔಷಧ ಹಾಕಲಿಲ್ಲ ಅಂದ್ರೆ ಅಲ್ಲಿ ಬೆಳೆ ಬೆಳೆಯಂಗಿಲ್ಲ ರೀ. ಅವರು ನಾಲ್ಕು ಅಕ್ಕಿ ಕಾಳಿದ್ದಾಗನ ಅದು ಲೀಗಲಿ ಆಗೋದು. ಹಿಂಗೈತಿ. ಅಲ್ಲಿ ರಮೇಶ್ ಕತ್ತಿ ಯಾವ ನಿರ್ಣಯ ತೊಗೋತಾರೆ, ಏನು ಪಕ್ಷ ಬಿಟ್ಟು ಬರ್ತಾರೋ ಏನು ಪಕ್ಷದಾಗ ಉಳಿದು ನನಗೆ BJPನ ಟಿಕೆಟ್ ಕೇಳ್ತಾರೋ ಅದು ನೋಡಬೇಕು. ಯಾಕಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರದ್ದು ಹೆಸರಿಗಿಲ್ಲ, ಈಗ ಅವರು ಬರುವ ಸಂಭವನೂ ಇಲ್ಲ. ನಿಂದರಬಾರ ಅನ್ನೋದು ಸಹಿತ ತೀರ್ಮಾನ ತೊಗೊಳಕತ್ತಾರ. ಅಲ್ಲಿ ಮಹಾಂತೇಶ ಕವಟಗಿ ಮಟ್ಟು ಸಹಿತ ಚಾಣಾಕ್ಷ ರಾಜಕಾರಣಿ, ಒಳ್ಳೆ ಸಭ್ಯ ರಾಜಕಾರಣಿ, ಯಾರ ಜೊತೆ ವೈಷಮ್ಯ ಮಾಡಲಾರ್ದಂಥ ಮಹಾಂತೇಶ್ ಕವಟಗಿ ಮಟ್ಟು ಅದಾರ. ಅವರು ಸಹಿತ ಏನು ನಿರ್ಣಯ ತೊಗೋತಾರೆ ಇನ್ನು ಕಾದು ನೋಡಬೇಕು. ಇನ್ನು ವಿಜಾಪುರಕ್ಕೆ ಬರ್ತಾನೆ ನೋಡ್ರಿ. ವಿಜಾಪುರ ಪ್ರತಿಷ್ಠಿತ ಕ್ಷೇತ್ರ, ಅಲ್ಲಿ ಶಿವಾನಂದ ಪಾಟೀಲ್, MB Patil ಏನು ಹೆಣಿತಾರ ಅದು ಫೈನಲ್ ಆಗೋದು. ಅದು ಮೀಸಲು ಕ್ಷೇತ್ರ ಐತಿ. ರಮೇಶ್ ಜಿಗಜಿಣಗಿ BJPಯಿಂದ ಅವರೇನೋ ನಿಂದಿರ್ತಾರೋ ಎಲ್ಲೋ ನಿರಾಸಕ್ತಿ ತೋರ್ಸಾಕತ್ತಾರ. ಕಾಂಗ್ರೆಸ್ದಿಂದ ಅಲ್ಲಿ ಪ್ರಬಲ ಅಭ್ಯರ್ಥಿ ಪ್ರಿಯಾಂಕಾ ಖರ್ಗೆನ್ ತರ್ಬೇಕಂತೇಳಿ ಕೆಲವರು ವಿಚಾರ ಮಾಡಿದ್ರೆ, ಕೆಲವರು ಬೇಡ ರಾಜು ಅಲ್ಗೂರು ಕೊಡಬೇಕು, ಇಲ್ಲ ಇಲ್ಲ ಬೇಡ, ಒಂದು ಮಹಿಳೆ ಅದಾಳ, ಭಾಳ ಸಣ್ಣ ಸಮಾಜ, ರಾಜ್ಯಾದ್ಯಂತ ಆ ಸಮಾಜಕ್ಕೂ ಪ್ರಾಮುಖ್ಯತೆ ಕೊಟ್ಟಿಲ್ಲ, MLA ticket ಕೊಡ್ತೇನೆ ಅಂಥೇಳಿ ಅವರಿಗೆ ವಚನ ಕೊಟ್ಟಿದ್ದರು. ಆಮೇಲೆ ಮತ್ತೊಂದು ಸ್ಥಾನ ಕೊಡ್ತೀವಿ ಹೇಳಮ್ಮ ಅಂತೇಳಿ ಸಮಾಧಾನ ಪಡಿಸಿದ್ರು. ಇದೇ ಬಿಜಾಪುರದ ಗೌಡ್ರ ಮನೆತನದವರು. ಆ ಶ್ರೀದೇವಿ ಉತ್ಲಾಸ್ಕರ್ ಎಲ್ಲಾದರೂ ಈ MPಗೆ ಟಿಕೆಟ್ ಫೈನಲ್ ಆತಂದ್ರೆ ಮತ್ತು ಅದು ಗೆಲ್ಲು ಕುದುರೆ ರೀ. ಯಾಕಂದ್ರೆ ಅಲ್ಲಿ ಭರತ ಭೀಮಾ ನಾಯಕ್ ಅಂಥೇಳಿ ಒಬ್ಬರು ಅವರು ಪ್ರಯತ್ನ ಮಾಡಾಕತ್ತಾರ. ಅವರು ಎಷ್ಟರ ಮಟ್ಟಿಗೆ ಕೌಂಟ್ ಹಾಕಾರ ಇನ್ನು ಕಾದು ನೋಡಬೇಕು. ಆದ್ರೆ ಶ್ರೀದೇವಿ ಉತ್ಲಾಸ್ಕರ ಹೆಣ್ಣು ಮಗಳದಾಳ, ಇಂದಿರಾ ಗಾಂಧಿಗತೆ ಮುಖ ಕಾಣ್ತೈತಿ, ರೂಪು ಹಂಗೆ ಐತಿ, ಏನಕ್ಕಿ ಮತ್ತು ಮಂತ್ರ ಹಾಕ್ಲಂದ್ರೆ ಮತ್ತೆ ಏನು ತಂತ್ರ ಆಗ್ಬೋದ್ರೆ ಹೇಳಕ್ಕೆ ಬರಂಗಿಲ್ಲ. ಈಗ ಎಲ್ಲಿ ಬರ್ತಾನೆ ನೋಡ್ರಿ ಬೀದರ್ಕ. ಬೀದರ್ಕೀಗ ರಾಜಶೇಖರ್ ಪಾಟೀಲ್ ಅವ್ರ ಹೆಸರು ಬರಾಯ್ತ್ರಿ. ಅಜಾತಶತ್ರು ರಾಜಶೇಖರ್ ಪಾಟೀಲ್. ರಾಜಶೇಖರ್ ಪಾಟೀಲ್ ಬಗ್ಗೆ ಭಾಳ ಜನ ಹೆಮ್ಮೆಲೆ ಹೇಳ್ತಾರೆ, ಅವ್ರ ಅಭಿಮಾನಿಗಳು ಬರ್ತಾರೆ ಬೆಂಗಳೂರಿಗೆ. ರಾಜಶೇಖರ್ ಪಾಟೀಲ್ ಅಂದ್ರೆ ಈಗ ಅಲ್ಲಿ ಗೆಲ್ಲು ಕುದುರೆ, ಆದ್ರೆ ಅಲ್ಲಿ ಕೇವಲ 1,500 ಮತಗಳ ಅಂತರದಿಂದ ಅವರನ್ನು MLA ಸೋಲಿಸಿದರು. ಆ ಸೋಲ್ಸಾಗ ಭಾಳ ಕಾರಣ ಅದಾವ. ಅವ್ರ ಸ್ವಕುಟುಂಬದ ರಾಜಕೀಯ, ಅವರ ಮನೆತನದ ರಾಜಕೀಯ. ಆ ರಾಜಕೀಯದಿಂದ ಅಲ್ಲಿ JDS CM Ibrahim ಅವ್ರ ಮಗ ಬಂದ ಗದಲ ಮಾಡಿದ ತಕ್ಷಣ ರಾಜಶೇಖರ್ ಪಾಟೀಲ್ ಅವರಿಗೆ ಸೋಲು ಅನುಭವಿಸಿದ್ರು. ಇಲ್ಲಿಕಂದ್ರೆ ರಾಜಶೇಖರ್ ಪಾಟೀಲ್ ಇವತ್ತು ಮಂತ್ರಿ ಇರ್ತಿದ್ರು ಇದೇ ಸಿದ್ದರಾಮಯ್ಯ ಸಚಿವ ಸಂಪುಟದಾಗ. ಆದರೂ ಧೃತಿಗೆಟ್ಟಿಲ್ಲ. ಏನು ಲೋಕಸಭಾದಾಗ ಹೋಗಿ ಮಂತ್ರಿ ಆದ್ರಂದ್ರೆ ಅನೇಬರ ಹೇಳಕ್ಕೆ ಬರಂಗಿಲ್ಲ. ಇದು ಸೋಲೋದು ಒಮ್ಮೆ ಒಳ್ಳೇದಾಕೈತಿ, ಏನಾಗೋದಿಲ್ಲ ಒಳ್ಳೇದಾಕೈತಿ. ಗೆಲ್ಲೋದಿತ್ತಂದ್ರೆ ಮತ್ತೆ MP ಗೆದ್ದು ಮತ್ತೆ ಮಂತ್ರಿನೂ ಆಗ್ಬೋದ್ರಲ್ಲ. ಇನ್ನು ಮುಂದೆ ಹೇಳ್ತಾ ನೋಡ್ರಿ ಬೀದರ್ದಾತ್ರೆ. ಇನ್ನು ಬಾಗಲಕೋಟದಂತೂ ಫೈನಲ್ ಆಗೈತಿರಲ್ಲ. ಬಾಗಲಕೋಟಂತೂ ಮಣಿ ಮಣಿ ಅಡ್ಡಾಡಿ ಈಗ 8 ಲಕ್ಷ ಮತಗಳ ತಯಾರಿ ಮಾಡ್ಯಾಳ. ಅವಳೇ ಮಿನುಗುತ್ತಾರೆ ಅಂತ ಹೇಳಿನ್ರಲ್ಲ ವೀಣಾ ಕಾಶಪ್ಪನವರು. ವೀಣಾ ಕಾಶಪ್ಪನವರ ಎಲ್ಲಿ ನೋಡಿದಲ್ಲಿ ಈಗ ವೀಣಾ ಕಾಶಪ್ಪನವ್ರು ಅನ್ನಕತ್ತಾರ. ಯಾರನ್ನ ಕೇಳಿದ್ರು ವೀಣಾ ಕಾಶಪ್ಪನವ್ರ ನಿತ್ರ ಅಂದ್ರೆ ಕಾಂಗ್ರೆಸ್ದಿಂದ BJPದಿಂದ ಯಾರು ಕ್ಯಾಂಡಿಡೇಟ್ ಸಿಗಂಗಿಲ್ಲ ರೀ ಕಾಕ. ಮತ್ತು ರಭಸ ಭಾಳ ಐತಿ, 5 ಗ್ಯಾರಂಟಿ ತಾಕತ್ತೈತಿ. ಮತ್ತು ಅದ್ರಾಗ ಹೆಚ್ಚಿಂದ ವೀಣಾ ಕಾಶಪ್ಪನವ್ರಿಗೆ ಏನು ಪ್ಲಸ್ ಅಂದ್ರೆ ಅಲ್ಲಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿ ಈಗಾಗಲೇ 5 ಲಕ್ಷ 5.5 ಲಕ್ಷ ಓಟು ತೊಗೊಂಡು MPಗೆ ಸೋತದಂಥ ಅನುಕಂಪ ಐತಿ. ಈ ಸಾರಿ ವೀಣಾಗ ಮಾತ್ರ ನಾವು ಪಾರ್ಲಿಮೆಂಟಿಗೆ ಕಳ್ಸವ್ರು ಅಂತಾರೆ. ಅದ್ರ ಸಲುವಾಗಿ ನಾ ಹೇಳಿದ್ನಿ, ಯಜಮಾನ ವಿಧಾನಸಭೆಗೆ ಯಜಮಾನತಿ ಲೋಕಸಭೆಗೆ. ನೋಡ್ರಿ, ಗಂಡ ವಿಧಾನಸಭೆ, ಹೆಂಡತಿ ಲೋಕಸಭೆ. ಮತ್ತೂ ಒಂದು ಕಾಕ ಭವಿಷ್ಯ ಹೇಳಿದ್ದ, ಇದೇ ಹೆಣ್ಣು ಆರಿಸಿ ಬಂದು ಸರ್ಕಾರ ಬಹುಮತ ಆದ ತಕ್ಷಣ ಸ್ಮೃತಿ ಇರಾನಿಗೆ ಕೊಟ್ಟಂಥ ಹುದ್ದೆನ ಈ ವೀಣಾ ಕಾಶಪ್ಪನವರು ಕೊಡ್ತಾರೆ. ಯಾಕಂದ್ರೆ ಸ್ಮೃತಿ ಇರಾನಿ ಅವಳದ ಇತಿಹಾಸ ತೆಗೆದ್ರೆ ಬೇರೆ ಐತಿ. ವೀಣಾ ಕಾಶಪ್ಪನವ್ರು ಮಾತ್ರ ಸರಳ ಸಜ್ಜನಿಕೆ, ಎಲ್ಲರ ಜೊತೆ ಸೌಜನ್ಯ ರಾಜಕಾರಣಿ, ಮಾತನಾಡುವ ಶೈಲಿ ನೋಡ್ರಿ. ಒಂದು ದಿವಸ ವೀಣಾ ಕಾಶಪ್ಪನವ್ರಿಗೆ ಅವಶ್ಯ ಭೇಟಿಯಾಗ್ರಿ. ಬಾಗಲಕೋಟೆ ಜನತೆ ಯಾರು ಹಳ್ಳಿಯವ್ರ ಭೇಟಿ ಆಗಿರ್ಕಿಲ್ಲ ಅಂದ್ರೂ ಒಂದು ಸಾರಿ ವೀಣಾ ಕಾಶಪ್ಪನವ್ರಿಗೆ ಪ್ರೀತಿಲೇ ಭೇಟಿ ಆಗ್ರಿ. ಅಕ್ಕ ಎಲ್ಲೆದಿ, ತಂಗಿ ಎಲ್ಲೆದಿ ಅಂತ ಕೇಳ್ರಿ, ಅವ್ರು ನಿಮಗೆ ಹೆಂಗೆ ಸ್ಪಂದನೆ ಮಾಡ್ತಾರೆ. ಮನುಷ್ಯ ಹೃದಯ ಮತ್ತು ಮಾತಿನಿಂದ ಜನರ ಮನಸ್ಸು ಯಾರು ಗೆಲ್ತಾರ ಅವ್ರು MP ಹಾಕಾರ ನೋಡ್ರಪ್ಪ ಬಾಗಲಕೋಟಕ್ಕೆ. ಅದೇ ವೀಣಾ ಕಾಶಪ್ಪನವ್ರಿಗೆ ಪ್ಲಸ್ ಐತಿ. ಈಗ ಬೆಳಗಾವಿ ಸುದ್ದಿ ಹೇಳಿದ್ನಿ, ಬೆಳಗಾವಿದು ಹಿಂಗೈತಿ, ಧಾರವಾಡದ ಹಂಗೈತಿ, ಚಿಕ್ಕೋಡಿದ ಹಿಂಗೈತಿ, ವಿಜಾಪುರದ ಹಿಂಗೈತಿ, ಬೀದರ್ದ ಹಿಂಗೈತಿ, ಬಾಗಲಕೋಟದ ಹಿಂಗೈತಿ. MPದ ಈಗ ನಾ 3ರಿಂದ 6 ಕ್ಷೇತ್ರ ಹೇಳೇನಿ, 6 ಕ್ಷೇತ್ರದಾಗ ಸುತ್ತಾಡಿ ಮಾಹಿತಿ ತೆಗೆದೇನಿ. ಇನ್ನು ಮುಂದೆ ಮತ್ತೆ ಬೇರೆ ಕ್ಷೇತ್ರಗಳದಾವ, ಅಲ್ಲಿ ಹೋಗ್ತೀನಿ. ಅಲ್ಲಿ ಹೋಗೋಕ್ಕಿಂತ ಮೊದಲು ಇವೇನು 6 ಕೊಟ್ಟೇನ್ರಲ್ಲ, ನಿಮ್ಮ ಅನಿಸಿಕೆಗಳು ಹೇಳ್ರಲ್ಲ, ನಿಮ್ಮ ಕ್ಯಾಂಡಿಡೇಟ್ ಯಾರು, ಇವ್ರು ಬರ್ತಾರೆ ಅವ್ರು ಬರ್ತಾರೆ ಅಂತ ಹೇಳ್ರಲ್ಲ ನೋಡೋಣ. ನಾ ಅಂತೂ ಹೇಳೀನಿ ಇವ್ರು ಬರ್ತಾರೆ ಅವ್ರು ಸೋಲ್ತಾರೆ ಇವ್ರು ಗೆಲ್ತಾರೆ ಅಂತೇಳಿ. ಇನ್ನು ನೀವು ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಹಂಗಾದ್ರೆ ಕಡಕ ಸುದ್ದಿ ಕಾಕಾಗ ಮತ್ತೊಂದು ಸುದ್ದಿ ಹೇಳಕ್ಕೆ ಪರ್ಮಿಷನ್ ಕೊಡ್ತೀರಿ. ಫಾಲೋ ಮಾಡ್ತೀರಿ ಇಲ್ಲೋ ನಂಬರ್ 1 ಚಾನಲ್, ಲೈಕ್ ಮತ್ತು ಶೇರ್ ಮಾಡಿರಿ. ನಮಸ್ಕಾರ.